ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇದೇನಪ್ಪ ಈ ಹಳೆ ವಿಡಿಯೋಗಳನ್ನ ಎಷ್ಟು ಇಟ್ಕೊಂಡಿದ್ದಾರೆ ಇವರು ಅಂತ ಅನ್ಕೊತಾ ಇದ್ದೀರಾ? ಅನ್ಕೊಳ್ಳಿ ನೋಡಿ, ಏನು ಆಟ ಆಡ್ತಾ ಇದ್ದಾರೆ ಅಂತಲೂ ಅನ್ಕೊತೀರಾ? ನಾ ಆಗಲೇ ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಕುಟುಂಬಗಳೆಲ್ಲ ಸೇರಿದಾಗ ಆಡುವ ಒಂದು ನಡೆಯುವ ಕ್ರೀಡಾಕೂಟದಲ್ಲಿ ಆದರ್ಶ ದಂಪತಿಗಳು ಅಂತ ಒಂದು ಕಾರ್ಯಕ್ರಮನ ಆಯೋಜಿಸಿದ್ರು. ಅದರಲ್ಲಿ ನಾವು ಭಾಗವಹಿಸಿದ ಒಂದು ಸವಿ ಸವಿ ನೆನಪುಗಳ ಒಂದು ಕ್ಷಣ ಇದು. ಅದರಲ್ಲಿ ಏನು ಆಟ ಅಂತ ಹೇಳಿದರೆ, ಇದು ಸುಮಾರು ರೌಂಡ್ಸ್ಗಳಿತ್ತು. ಸೊ ರೌಂಡ್ ಸೆಲೆಕ್ಷನಲ್ಲಿ ಈ ಬಲೂನ್ಗಳನ್ನ ಹಸ್ಬೆಂಡ್ ಊದ್ತಾ ಇದ್ರು. ಅದು ಊದಿ ಇಬ್ಬರಾಳು ಬಲೂನ್ಸ್ನ ಇಟ್ಕೊಂಡು ಕೈಯಲ್ಲಿ ಟಚ್ ಮಾಡೋಗಿಲ್ಲ, ಈ ಥರ ಎದೆ ಮೇಲೆ ಇಟ್ಕೊಂಡು ಟಚ್ ಮಾಡ್ಕೊಂಡು ತಂದು ಬಕೆಟ್ಗೆ ಹಾಕಬೇಕು. ಯಾರು ಜಾಸ್ತಿ ಬಲೂನ್ ಹಾಕ್ತಾರೋ ಅವರು ವಿನ್ನರ್ಸ್ ಅಂತ ಗೇಮ್ ಇಟ್ಟಿದ್ರು. ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ಗಳಿಟ್ಟಿದ್ರು ಅಂದರೆ ತುಂಬ ಖುಷಿ ಆಯ್ತಾಯಿತ್ತು. ನಾನು ಅವತ್ತೇ ಆ ವಿಡಿಯೋದಲ್ಲಿ ಹೇಳಿದ್ದೆ, ನಾವೆಲ್ಲರೂ ಒಂದು ಕಡೆ ಸೇರಿ ಒಂದು ಖುಷಿಯ ಕ್ಷಣಗಳನ್ನ ಅನುಭವಿಸುವ ಒಂದು ಆ 3 ದಿನಗಳು ನಿಜವಾಗ್ಲೂ ಅದ್ಭುತವಾಗಿರುತ್ತೆ ಅಂತ. ಇವಾಗ ನಾವು ಗಂಡ ಹೆಂಡತಿ ಜೊತೆಯಲ್ಲಿ ಒಂದೇ ಮನೇಲಿ ಇದ್ರೂ ಕೂಡ ಈ ಥರ ಎಲ್ಲ ಆಟ ಆಡೋಕ್ಕೆ ಮಾಮೂಲಿ ಟೈಮಲ್ಲಿ ಮನೇಲಿ ಕರೆದ್ರೆ ಬರ್ತಾರ? ನೀನು ಹೋಗಿ ಕೆಲಸ ನೋಡು, ನಿನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಅಂತಾರೆ. ಆದರೆ ಅದೊಂದು ವೇದಿಕೆ ನಮಗೆ ಆ ಒಂದು ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಅವಕಾಶ ಕೊಡ್ತು. ನಿಜವಾಗ್ಲೂ ತುಂಬಾ ಖುಷಿಯಾಗಿತ್ತು ಆ ದಿನ. ಸಖತ್ತಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹಾಗೆ ನೀವು ಕೂಡ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ಥರದ ವಿಡಿಯೋಗಳು ಇನ್ನು ಮುಂದೆ ಕೂಡ ಬರ್ತಾ ಇರುತ್ತೆ. ಸೊ ಆ ವಿಡಿಯೋ ಮಿಸ್ ಮಾಡ್ಕೋಬಾರ್ದು ಅಂತ ನಿಮ್ಗೇನಾದರೂ ಅನಿಸಿದ್ರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿ. Take care, bye bye friends.